ಆ ಮಧ್ಯಬಿಂದುವಿನ ಸೂತ್ರದ ಮುಂದುವರೆದಂಥ ಭಾಗ ಇದು. X one Y one, X two Y two. ಮಧ್ಯಬಿಂದು P ಆಗಿರಲಿ. ಪಿ ಎಕ್ಸ್ ಕಾಮ ವೈನ ನಿರ್ದೇಶಾಂಕಗಳು ಹೆಂಗಿರ್ತಾವಂದ್ರೆ X one plus X two by two, Y one plus Y two divided by two ಮಧ್ಯ ಬಿಂದುಗಳು. ಸೊ ಎಕ್ಸ್ ಒನ್ ಮೈನಸ್ ನಾಲ್ಕು ಐತಿ, ಎಕ್ಸ್ ಟು ಆರು ಐತಿ, ಡಿವೈಡೆಡ್ ಬೈ ಎರಡು. ವೈ ಒನ್ ನಾಲ್ಕು ಐತಿ, ವೈ ಟು ಎಷ್ಟೈತಿ? ಮೈನಸ್ ಎರಡು ಐತಿ. ಸ್ವಲ್ಪ ಬ್ರಕೆಟ್ನಾಗ ಇಡೋನು. ದೊಡ್ಡ ಸಂಖ್ಯೆ ಚಿಹ್ನೆ ಆರು ಐತಿ, ಆ ಉತ್ತರ ಪ್ಲಸ್ನಾಗ ಬರ್ತೈತಿ. ಆರಾಗ ನಾಲ್ಕು ಹೋದ್ರೆ ಎರಡು ಬೈ ಎರಡು, ಪ್ಲಸ್ ಇಂಟು ಮೈನಸ್ ಮೈನಸ್ ಎರಡು ಬೈ ಎರಡು. ಎರಡು ಒಂದ್ಲೆ ಎರಡು ಒಂದ್ಲೆ, ನಾಲ್ಕರಾಗ ಎರಡು ಹೋದ್ರೆ ಎರಡು ಬೈ ಎರಡು, ಎರಡು ಒಂದ್ಲೆ ಎರಡು ಒಂದ್ಲೆ. ಸೊ ಆ ಮಧ್ಯ ಬಿಂದುವಿನ ನಿರ್ದೇಶಾಂಕಗಳು ಹೆಂಗದಾವಪ್ಪ ಅಂದ್ರೆ ಒಂದು ಕೊಮ್ಮ ಒಂದು ಆಗ್ಯಾವು. ಇಲ್ಲಿ ನೋಡ್ರಿ, X one Y one, X two Y two. ಮಧ್ಯಬಿಂದು P ಆಗಿರಲಿ. P X comma Y is equal to X one plus X two by two, Y one plus Y two divided by two. So X one ಎರಡು ಪ್ಲಸ್ ನಾಲ್ಕು ಬೈ ಟು, ಮೂರು ಪ್ಲಸ್ ಏಳು ಡಿವೈಡೆಡ್ ಬೈ ಟು, ಎರಡ ನಾಲ್ಕು ಆರು ಬೈ ಟು, ಹತ್ತು ಬೈ ಟು, ಎರಡು ಒಂದ್ಲೆ ಎರಡು ಮೂರಲೆ ಎರಡು ಒಂದ್ಲೆ ಎರಡು ಐದ್ಲೆ. ಸೊ ಆ ಮಧ್ಯ ಬಿಂದುವಿನ ನಿರ್ದೇಶಾಂಕಗಳು ಹೆಂಗಾಗ್ಯಾವು ಅಂದ್ರೆ ಮೂರು ಮತ್ತು ಐದು. So X one Y one, X two Y two. ಸೂತ್ರ ಬರೀರಿ. ಆ ಮಧ್ಯ ಬಿಂದು ಪಿ ಆಗಿರಲಿ, ಅದರ ನಿರ್ದೇಶಾಂಕಗಳು X one plus X two by two, Y one plus Y two divided by two. So zero plus ಆರು ಡಿವೈಡೆಡ್ ಬೈ ಟು, ನಾಲ್ಕು plus zero divided by two. ಸೊನ್ನೆಗೆ ಆರನ್ನು ಸೇರಿಸಿದ್ರೆ ಆರು ಆಗ್ತತಿ, ಸೊನ್ನೆಗೆ ನಾಲ್ಕನ್ನು ಸೇರಿಸಿದ್ರೆ ನಾಲ್ಕು ಆಕ್ಕತಿ. ಎರಡು ಒಂದ್ಲೆ ಎರಡು ಮೂರಲೆ ಎರಡು ಒಂದ್ಲೆ ಎರಡ ಎರಡ್ಲೆ. ಸೊ ಆ ಮಧ್ಯ ಬಿಂದುವಿನ ನಿರ್ದೇಶಾಂಕಗಳು ಮೂರು ಕೊಮ್ಮ ಎರಡಾಗ್ಯಾವ. ಇಲ್ಲಿ ನೋಡ್ರಿ, X one Y one, X two Y two. ಮಧ್ಯಬಿಂದು P X comma Y is equal to X one plus X two divided by two, Y one plus Y two divided by two. So minus ನಾಲ್ಕು ಪ್ಲಸ್ ನಾಲ್ಕು ಡಿವೈಡೆಡ್ ಬೈ ಎರಡು, ಮೈನಸ್ ನಾಲ್ಕು ಪ್ಲಸ್ ನಾಲ್ಕು ಡಿವೈಡೆಡ್ ಬೈ ಎರಡು, ಪ್ಲಸ್ ನಾಲ್ಕು ಮೈನಸ್ ನಾಲ್ಕು ಜೀರೋ ಡಿವೈಡೆಡ್ ಬೈ ಎರಡು, ಜೀರೋ ಡಿವೈಡೆಡ್ ಬೈ ಎರಡು. ಸೊನ್ನೆಯನ್ನು ಯಾವುದೇ ಸಂಖ್ಯೆಯಿಂದ ಭಾಗಿಸಿದ್ರೂ ಉತ್ತರ ಏನು ಬರ್ತೈತಿ? ಜೀರೋ ಬರ್ತೈತಿ. ಆ ಮಧ್ಯಬಿಂದುವಿನ ನಿರ್ದೇಶಾಂಕಗಳು ಜೀರೋ ಕಾಮ ಜೀರೋ ಅಂದ್ರೆ ಮೂಲ ಬಿಂದುನ ಆಗೈತಿ. So X one Y one, X two Y two. P X comma Y is equal to X one plus X two divided by two, Y one plus Y two divided by two.
ಮೈನಸ್ ಮೂರು ಪ್ಲಸ್ ಏಳು ಡಿವೈಡೆಡ್ ಬೈ ಎರಡು ಗುರ್ತ ಮಾಡ್ಕೊಂಡಿರ್ತೀರಿ. ಐದು ಪ್ಲಸ್ ಮೂರು ಡಿವೈಡೆಡ್ ಬೈ ಎರಡು. ಮೈನಸ್ ಬಂದಾಗ ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಏನೈತಿ? ಪೂರ್ಣಾಂಕ ದೊಡ್ಡ ಸಂಖ್ಯೆ ಪ್ಲಸ್ ಐತಿ, ಉತ್ತರ ಪ್ಲಸ್ನ್ಯಾಗ ಬರ್ತೈತಿ, ಆಗುವ ಕ್ರಿಯೆ ವ್ಯವಕಲನ ಆಗ್ತೈತಿ. ಏಳರಾಗ ಮೂರು ಹೋದ್ರೆ ನಾಲ್ಕು ಬೈ ಎರಡು, ಎರಡು ಪ್ಲಸ್ ಇರುವುದರಿಂದ ಎಂಟು ಬೈ ಎರಡು. ಎರಡು ಒಂದ್ಲೆ ಎರಡೆರಡ್ಲೆ, ಎರಡು ಒಂದ್ಲೆ ಎರಡು ನಾಲ್ಕಲೆ. ಸೊ ಆ ಬಿಂದುವಿನ ನಿರ್ದೇಶಾಂಕಗಳು ಎರಡು ಕಾಮ ನಾಲ್ಕು.